ಉದ್ಘಾಟನೆಯನ್ನು ಮಾಡ್ತಾರೆ. ಅವರು ಕೂಡ ನಾವು ಆಯೋಗದ ಸದಸ್ಯರಾಗಿದ್ದಾರೆ. ಅವರು ಕೂಡ ನಾವು ಜಸ್ಟಿಸ್ ಆಗಿರೋದ್ರಿಂದ ಅವರ ಸ್ವಾಗತವನ್ನು ನಮ್ಮ ನಾಡಿನ ಜನತೆಗೆ ಮತ್ತು ಪ್ರಶಸ್ತಿ ಪುರಸ್ಕೃತರ ಪರವಾಗಿ ಎಲ್ಲರೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಅಧ್ಯಕ್ಷ ವಹಿಸಿದಂಥ MD Lakshminarayana ಅವರು, ಅಣ್ಣಯ್ಯ ಅವರು ಮಾಜಿ ಶಾಸಕರು ಆದಂಥ MLC ಆಗಿದ್ದರು. ಅವರು ಕೂಡ ತುರುವೇಕೆರೆ ಶಾಸಕರಾಗಿದ್ದರು. ಮತ್ತು ಅವರು ಕೂಡ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸನ್ಮಾನ್ಯ ಶ್ರೀ ಶಿವರಾಜ್ ಪಾಟೀಲ್ ಅವರು ಅಸಿಸ್ಟೆಂಟ್ ಕಮಿಷನರ್ ಆಗಿ, ಅಸಿಸ್ಟೆಂಟ್ ಕಮಿಷನರ್ ಅಲ್ಲ, ಅಡಿಷನಲ್ ಕಮಿಷನರ್ ಆಗಿ, ಟ್ರಾನ್ಸ್ಪೋರ್ಟೇಷನ್ RTO commissioner ಆಗಿ ಅವರು ಕೂಡ ನಿವೃತ್ತಿ ಹೊಂದಿದ್ದಾರೆ. ಅವರು ಕೂಡ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಪುಟ್ಟೇಗೌಡರು ಒಳ್ಳೆಯ ಸುಬ್ಬರ್ನಿಂದ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ನಮ್ಮ ಸ್ವಾಮೀಜಿಗಳೊಬ್ಬರು ಹೊರಗಡೆ ಹೋಗಿದ್ದಾರೆ, ಇನ್ನೊಬ್ಬರು ದೇವದುರ್ಗದಿಂದ ಬಂದಿದ್ದಾರೆ. ಅವರು ಕೂಡ ಬರ್ತಾ ಇದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇಷ್ಟೆಲ್ಲ ಹೇಳಿ
ಹೇಳಿದ್ರೆ ನಮ್ಮಲ್ಲಿರುವಂತಹ ರೋಗಗಳನ್ನ ನಿರ್ಮೂಲನೆ ಮಾಡುವಂಥವ್ರು. ಅವ್ರು ಬಂದಾಗ ಮಾತಾಡಿದಾಗ ನಗ್ನಗ್ತಾ ಹೆಂಗ್ ಬರ್ತಾರೆ ಅಂದ್ರೆ, ನಾನು ಎಷ್ಟೊಂದ್ ಸಲ ಹೇಳ್ತಿರ್ತೀನಿ, ನಮ್ ಸಭಾಂಗಣಕ್ಕೆ ಲೈಟ್ಗಳ ಸಂತೋಷದೆಡೆಗೆ, ಜ್ಞಾನದೆಡೆಗೆ, ಸಮೃದ್ಧಿಯೆಡೆಗೆ, ನಮ್ಮೆಲ್ಲರ ಒಂದು ಸದಭಿರುಚಿಯ ಆಲೋಚನೆಯೆಡೆಗೆ ತಮ್ಮೆಲ್ಲರ ಒಂದು ಪ್ರೀತಿಯ ಜೋರಾದ ಚಪ್ಪಾಳೆಯೊಂದಿಗೆ ಇಂದು ಗಣ್ಯಾತಿ ಗಣ್ಯರು ದೀಪವನ್ನು ಬೆಳಗಿಸೋದ್ರ ಮುಖೇನ ಇಂದಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ತಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆ ಬರ್ತಾ ಇರಲಿ. ಉದ್ಘಾಟನೆಯನ್ನ ಶ್ರೀ ನ್ಯಾಯಮೂರ್ತಿ ಅಶೋಕ್ ಜಿ ನಿಜಗಣ್ಣರವರು ನೆರವೇರಿಸ್ತಾ ಇದ್ದಾರೆ. ಅವರಿಗೆ ಜೊತೆಯಾಗಿದ್ದಾರೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸನ್ಮಾನ್ಯ ಶ್ರೀ MD ಲಕ್ಷ್ಮೀನಾರಾಯಣರವರು ಹಾಗೂ ಸನ್ಮಾನ್ಯ ಶ್ರೀ ಎಚ್ ಸದಾಶಿವರವರು, ಸನ್ಮಾನ್ಯ ಶ್ರೀ ಶಿವರಾಜ್ ಬಿ ಪಾಟೀಲ್ ರವರು, ಪುಟ್ಟೇಗೌಡರು, ಡಾಕ್ಟರ್ ಸುರೇಶ್ ಮೆಣಸಗಿ ಅವರು ಹಾಗೂ ಬಸವ ಪರಮಾನಂದ ಸ್ವಾಮೀಜಿಗಳು ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊಂತೇನೆ.
ನಮ್ಮ ಮಠದಲ್ಲಿ ಶಾಲೆಯ ಮಕ್ಕಳು ಎಷ್ಟು ಜನ ಓದ್ತಾ ಇದ್ರು, ಎಷ್ಟು ಜನ ಯಾರು ಯಾವ ಅಲ್ಲಿ ಎಲ್ಲ ಜಿಲ್ಲೆಗಳಿಂದ, ದೂರದ ರಾಯಚೂರಿನಿಂದ, ಧಾರವಾಡದಿಂದ, ಬೆಳಗಾವಿನಿಂದ, ಎಲ್ಲ ಜಿಲ್ಲೆಗಳಿಂದ ಬಂದ ಮಕ್ಕಳು, ಕೇವಲ ಒಂದು ಜಾತಿಯವರಲ್ಲ, ಎಲ್ಲ ಜಾತಿಗೆ ಸೇರಿದ ಬಡ ಮಕ್ಕಳು ವಿದ್ಯಾರ್ಜನೆಗೆ ಬಂದು ಎರಡು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಿ ಗುರುವಿನ ಆಶ್ರಯದಲ್ಲಿ ಸಂತೋಷದಿಂದ ಜೀವನ ಕಳೆದು ಶಾಲೆಯನ್ನು ಕಲಿತು ಹೋದವರಿದ್ದಾರೆ.
ಶ್ರೀಗಳ ಒಂದು ಕ್ಷೇತ್ರ ಪ್ರಾರಂಭವಾಗಿದ್ದು 14ನೇ ಶತಮಾನದಲ್ಲಿ. ಇದನ್ನ ಸ್ಥಾಪಿಸಿದವರು ಶ್ರೀ ಸಿದ್ದಗಂಗಾ ಮಠ ಶೂನ್ಯ ಸಿಂಹಾಸನದ ಶ್ರೀ ಗೋಶಾಲಾ ಸಿದ್ದೇಶ್ವರ ಸ್ವಾಮೀಜಿಯವರು. ಈ ಸ್ವಾಮೀಜಿಗಳು ನಾವು ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಯತ್ ಕರೆ ತೋ ರತ್ನ ಮಿಲೇಗಾ ಅಂತ ಹಿಂದಿಯಲ್ಲಿ.
ಒಂದು ಮಾತಿದೆ ಅಂದ್ರೆ, ಪ್ರಯತ್ನ ಪಟ್ಟಷ್ಟು ಸಮುದ್ರದ ಆಳಕ್ಕೆ, ಸಾಗರದ ಅಂತರಾಳಕ್ಕೆ ಇಳಿದಷ್ಟು ಯಾವಾಗಲೂ ರತ್ನಗಳು ನಮಗೆ ಸಿಗ್ತಾ ಹೋಗುತ್ತೆ. ಇವತ್ತು ಅಂಥ ಮುಕುಟ ಪ್ರಾಯವಾಗಿ ನಮ್ಮ ಸಮಾಜದ ಏಳ್ಗೆಯಾಗಿ ದುಡಿತಿರುವಂತಹ ಶ್ರೀ ನ್ಯಾಯಮೂರ್ತಿ ಅಶೋಕ್ ಜಿ ನಿಜಗಣ್ಣರವರಿಗೆ ಗೌರವವನ್ನ ಅತಿಥಿಗಳ ಸಮ್ಮುಖದಲ್ಲಿ ಮಾಡಲಾಗ್ತಿದೆ. ತಮ್ಮೆಲ್ಲರ ಒಂದು ಜೋರು ಚಪ್ಪಾಳೆ ಬರಲಿ ಬಂಧುಗಳೇ. ಧನ್ಯವಾದಗಳು ಸರ್. ಬಂಧುಗಳೇ, ತಮ್ಮೆಲ್ಲರ ಚಪ್ಪಾಳೆ ಬರ್ತಾ ಇರ್ಲಿ. ಧನ್ಯವಾದಗಳು. ಅಲ್ಲಿ ಹಾಗೆ ಅರುಣ್ ಗೌಡರವರು ದಯಮಾಡಿ ಎಲ್ಲೇ ಇದ್ರು ವೇದಿಕೆ ಹತ್ರ ಬರಬೇಕು ಅಂತ ಹೇಳಿ ಕೇಳ್ಕೊಂತಿದ್ದೀನಿ. ಎಲ್ಲ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಈಗ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಸನ್ಮಾನ್ಯ ಶ್ರೀ ಎಚ್ ಸದಾಶಿವ ಸರ್ ಅವರು, ಸದಾಶಿವ ಸರ್ ಅವರ ಮೇಲೆ ಅಭಿಮಾನ ಇಟ್ಟಿರುವಂತಹ ಎಲ್ಲರೂ ಕೂಡ ಕರ್ನಾಟಕದ ಮೂಲೆ ಮೂಲೆಯಿಂದ ಆಗಮಿಸಿದ್ದೀರಿ. ದಯಮಾಡಿ ತಮ್ಮೆಲ್ಲರ ಒಂದು ಪ್ರೀತಿಯ ಪ್ರೋತ್ಸಾಹದ ಆಶೀರ್ವಾದದ ಚಪ್ಪಾಳೆ ಬರೋದ್ರ ಮುಖೇನ ಸದಾಶಿವ ಸರ್ ಅವರಿಗೆ ಹೇಳೋಣ, ಸರ್ ನೀವು ಈ ರೀತಿಯಾದಂತಹ ಸಮಾಜ ಪರ ಹೋರಾಟಗಳನ್ನ ಖಂಡಿತ ಮಾಡ್ತಾ ಇರಿ, ನಾವು ನಿಮ್ಮ ಜೊತೆಯಾಗಿ ನಿಲ್ತೀವಿ ಅಂತ. ಇತ್ತೀಚೆಗಷ್ಟೇ ರೈತರ ಪರ ಹೋರಾಟಗಳಲ್ಲಿ ಮುಂದಾಗಿರುವಂತಹ ಸದಾಶಿವ ಸರ್ ಅವರು ಅಭಿನಂದನೆಗಳನ್ನು ಸಲ್ಲಿಸ್ತಾ ಮುಂದಿನ ಗಣ್ಯರು ಗೌರವವನ್ನು ಸ್ವೀಕರಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಸೇವಾ ಸಂಸ್ಥೆ ಹುಬ್ಬಳ್ಳಿ ಹಾಗೂ ಅಧ್ಯಕ್ಷರು, ಬಿಜೆಪಿ ಮಾಜಿ ಜಿಲ್ಲಾ ವೈದ್ಯರ ವೇದಿಕೆ ಡಾಕ್ಟರ್ ಸುರೇಶ್ ಮಣಸಗಿರವರು ಇಂದಿನ ಕಾರ್ಯಕ್ರಮದಲ್ಲಿ ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ. ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ.
ಈ ಶುಭ ಸಂದರ್ಭದಲ್ಲಿ ತಿಳಿಸ್ತಾ ಇನ್ನು ಮಾತನಾಡೋರು ಅನೇಕರಿದ್ದಾರೆ. ಏಕೆಂದರೆ ನನಗೆ ರಂಗಭೂಮಿ ಕ್ಷೇತ್ರವೂ ಕೂಡ ಬಹಳ ಇಷ್ಟ. ಒಂದೇ ಒಂದು ಕಂದವನ್ನು ಆಡಿ ನಾನು ಮುಗಿಸ್ಬಿಡ್ತೀನಿ, ಎರಡೇ ಎರಡು ಲೈನ್. ಅಮರ ಕರುಣ ಕಟಾಕ್ಷ ವಂದಿರ್ಧ್ವಡೆ ಸಂಜೀವಿನಿ ಮಣಿಯಂ ತರಲ್ ಹೋಗಿ ಬರುವೆ ನಮ್ಮ ತಾಯೇ. ನಿನ್ನಯ ದಯ ಒಂದಿರ್ಧಡೆ, ನಿನ್ನಯ ದಯ ಒಂದಿರ್ದೊಡೆ, ಸಂಜೀವಿನಿ ಮಣಿಯಂ ತರಲ್ ಹೋಗಿ ಬರುವೆ ನಮ್ಮ ದ್ರೌಪದ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಅನೇಕ ವರ್ಷಗಳಿಂದಲೂ ಕೂಡ ಈ ರೀತಿಯ ಸಮಾಜದಲ್ಲಿ ವಿವಿಧ ರೀತಿಯ ಸೇವೆ ಮಾಡಿರ್ತಕ್ಕಂಥ ಗಣ್ಯರನ್ನ ಗುರುತಿಸಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ದಿನದಂದು ಪರಮ ಪೂಜ್ಯರನ್ನ ಮತ್ತು ಗಣ್ಯರನ್ನ ಕರೆಸಿ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಅವರ ಅಭ್ಯಾಸ ಆಗಿದೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹೊಂದಿರತಕ್ಕಂಥ ಪರಮಪೂಜ್ಯರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಕೊಡಮಾಡುತ್ತಾ, ಹಾಗೆಯೇ ಉಚ್ಚ ನ್ಯಾಯಾಲಯದ ನಿವೃತ್ತ.
ಬರಬೇಕು. ಈಗ ನಾವು ಅವರಿಗೆ ಸನ್ಮಾನಿಸ್ತಾ ಇದ್ದೇವೆ. ತಾವೆಲ್ಲರೂ ಅದಕ್ಕೆ ಅನುಮತಿ ಕೊಡಬೇಕಾಗಿದೆ.
ಹೆಣ್ಣೆಂದರೆ ಕೇವಲ ವಸ್ತುವಲ್ಲ, ಪುರುಷನ ಭೋಗದ ವಸ್ತುವು ಅವಳಲ್ಲ. ನಾನೇ ಅವಳು, ಅವಳೇ ನಾನೆಂದ ಅರ್ಧನಾರೀಶ್ವರನ ರೂಪ ಅವಳು. ರಾಧೆ ಕೃಷ್ಣ, ಕೃಷ್ಣ ರಾಧೆ ಶಕ್ತಿಯವಳು. ಸದಾಶಿವ ಸರ್ ಹಾಗೂ ಅವರ ಶ್ರೀಮತಿಯರಿಗೆ ಒಮ್ಮೆ ಜೋರಾದ ಚಪ್ಪಾಳೆ ಬರಲಿ ಬಂಧುಗಳೇ. ಹಾಗೆ ಸುರೇಶ್ ಹೊಸ್ಮನಿ ಅವರು ಕೂಡ ಹೂವಿನ ಹಾರವನ್ನ ತಂದಿದ್ದಾರೆ, ಅವರಿಂದ ಕೂಡ ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ಒಮ್ಮೆ ಜೋರಾದ ಚಪ್ಪಾಳೆ ಚಪ್ಪಾಳೆ ಬರ್ತಾ ಇರಬೇಕು ಬಂಧುಗಳೇ. ಕರ್ನಾಟಕದಾದ್ಯಂತ, ಕರ್ನಾಟಕದ ಮೂಲೆ ಮೂಲೆಗಳಿಂದ ಇವತ್ತು ಜನರು ಆಗಮಿಸಿ ಬಸವಶ್ರೀ ಫೌಂಡೇಶನ್ ಅವರ ಒಂದು ಅದ್ಭುತವಾದಂತಹ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇಬ್ಬರು ಶಿವ ಪಾರ್ವತಿಯರಾಗಿರುವಂತಹ ಸದಾಶಿವ ಸರ್ ಹಾಗೂ ಅವರ ಶ್ರೀಮತಿ ಅವರ ಒಂದು, ಅವರಿಗೆ ಯಾವಾಗಲೂ ಬೆನ್ನೆಲುಬಾಗಿ ನಿಂತಿರ್ತಾರೆ ಅವರ ಶ್ರೀಮತಿ ಅವರು. ಇವರು ವೇದಿಕೆಯ ಮುಂಭಾಗದಲ್ಲಿದ್ರೆ ವೇದಿಕೆಯ ಹಿಂಭಾಗದಲ್ಲಿ ಎಲ್ಲವನ್ನೂ ಕೂಡ ಸುಸಜ್ಜಿತವಾಗಿ ಮಾಡುವ ಶಾಂತ ವ್ಯಕ್ತಿತ್ವ ಇಬ್ಬರದು. ಇವರಿಬ್ಬರಿಗೂ ಕೂಡ ದೇವರು ಆರೋಗ್ಯ, ಆಯುಷ್ ಎಲ್ಲವನ್ನ ನೀಡಿ ತಮ್ಮೆಲ್ಲರ ಒಂದು ಚಪ್ಪಾಳೆಯೊಂದಿಗೆ ನಾವೆಲ್ಲರೂ ಕೂಡ ಪ್ರೀತಿಯ ಹಾರೈಕೆಯ ಅಭಿನಂದನೆಯನ್ನ ನೀಡೋಣ ಅಂತ ಹೇಳ್ತಾ ಈಗ ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಅಭಿನಂದನೆಗಳು. ಮಗದೊಮ್ಮೆ ಆಶೀರ್ವಾದವನ್ನು ಅವರಿಗೆ ನೀಡ್ತಾ ಇದ್ದಾರೆ, ಎಲ್ಲರ ಪ್ರೀತಿಯನ್ನ ಹಂಚ್ಕೊತಾ ಇದ್ದಾರೆ. ಇದು ಸದಾಶಿವ ಸರ್ ಅವರ ಸಂಪಾದನೆ ಮಾಡಿರುವಂತಹ ಜನರ ಪ್ರೀತಿ, ಅವರ ಆಸ್ತಿ, ಅವರ ಇಡೀ ಕನ್ನಡ ಜನತೆಯ ಮನಸ್ಸನ್ನ ಗೆದ್ದಿದ್ದಾರೆ. ಎಲ್ಲ ಗಣ್ಯಾತಿ ಗಣ್ಯರವರನ್ನ ಗೌರವ ಸ್ವೀಕರಿಸ್ತಾ ಇದ್ದಾರೆ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ತಮ್ಮೆಲ್ಲರ ಚಪ್ಪಾಳೆ ಬರಲಿ ಬಂಧುಗಳೇ. ಧನ್ಯವಾದಗಳನ್ನ ಸಲ್ಲಿಸ್ತಾ ಈಗ ಕುಮಾರಿ.
ಕೈಲಾಸ ಅಂಧರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಕಾಯಕವೇ ಕೈಲಾಸ ಅಂಧರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು. ಸಿದ್ಧಗಂಗಾ ಯಂತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ನೋಡು ನೋಡು ನೋಡಿಲ್ಲಿ ಬಂದು, ಆರಿಲ್ಲ ಹಚ್ಚಿದ ಒಲೆಯೂ ಎಂದು. ನೋಡು ನೋಡು ನೋಡಿಲ್ಲಿ ಬಂದು, ಆರಿಲ್ಲ ಹಚ್ಚಿದ ಒಲೆಯೂ ಎಂದು. ಊರೂರು ತಿರುಗಿ ಭಿಕ್ಷೆಯ ಬೇಡಿ, ಅನ್ನವ ಹಾಕಿದ ಯೋಗಿಯ ನೋಡಿ. ಊರೂರು ತಿರುಗಿ ಭಿಕ್ಷೆಯ ಬೇಡಿ, ಅನ್ನವ ಹಾಕಿದ ಯೋಗಿಯ ನೋಡಿ. ಜಾತಿ ಮತಗಳಿಗೆ ಬೆಂಕಿಯ ಇಟ್ಟು, ಜ್ಞಾನದ ಜ್ಯೋತಿ ಹಚ್ಚುತ್ತಾ ನಡೆದ. ಜಾತಿ ಮತಗಳಿಗೆ ಬೆಂಕಿಯ ಇಟ್ಟು, ಎಲ್ಲರೂ ಒಂದೇ ಎನ್ನುವುದ ನೆಟ್ಟ. ಜ್ಞಾನದ ಜ್ಯೋತಿ ಹಚ್ಚುತ್ತಾ ನಡೆದ. ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ, ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ. ಕಾಯಕವೇ ಕೈಲಾಸ ಎಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ದಾನದಲ್ಲಿ ಧ್ಯಾನ ಇದೆಯೆಂದರು, ತ್ಯಾಗದಲ್ಲಿ ಸುಖವನ್ನು ಕಾಣೆಂದರು, ಸೇವೆಯಲ್ಲಿ ದೇವರನ್ನು ನೋಡೆಂದರು, ಪ್ರೀತಿಯಲ್ಲಿ ಜಗವನ್ನು ಗೆಲ್ಲೆಂದರು. ಉದ್ದಾನ ಶ್ರೀಗಳು ಕೆತ್ತಿದ ಮೂರುತಿ, ಇರುಳಾದ ಬಾಳನ್ನು ಬೆಳಗಿತು ಜ್ಯೋತಿ. ಪದಗಳಿಗೆ ನಿಲುಕದ ಸಾಧಕ ನೀನು, ನಿನಗಾಗಿ ಬರೆದದ್ದು ಶೂನ್ಯ ನಾನು, ನಿನಗಾಗಿ ಬರೆದದ್ದು ಶೂನ್ಯ ನಾನು. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಅದರಂತೆ ನಡೆದರು ನಡೆದಾಡು ದೈವ. ಅದರಂತೆ ನಡೆದರು ನಡೆದಾಡು ದೈವ.